ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು June 1, 2024ರ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಹಾಗೂ ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾಕಂದ್ರೆ ಇನ್ನೂ ಹಲವಾರು ಜನ ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನವರು ಮತ್ತೆ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ಆರಂಭ ಮಾಡಿದ್ದಾರೆ ಅಂತ ಗೊತ್ತಾಗಿಲ್ಲ. ಹಿಂಗಾಗಿ ನಿಮ್ಮ ಎಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರನ್ನ ಕರೆತನ್ನಿ, ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡಿಸಿ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ MRP rate 50 ರೂಪಾಯಿ ಇರುತ್ತೆ ಮಾಸಪತ್ರಿಕೆದು. ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇತ್ತೀಚೆಗೆ 2024ನೇ ಸಾಲಿನ ಮಂಡೇಲಾ ಪ್ರಶಸ್ತಿಗೆ ಯಾವ ಸಂಸ್ಥೆ ಆಯ್ಕೆಯಾಗಿದೆ? Which organisation was recently selected for the 2024 Mandela Prize? ಉತ್ತರ ಆಪ್ಷನ್ 3, ನಿಮ್ಹಾನ್ಸ್. ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವ ವಿಷಯದಲ್ಲಿ ಗಮನಾರ್ಹ ಸಾಧನೆ ಮಾಡಿರುವ ಕಾರಣಕ್ಕೆ ಬೆಂಗಳೂರಿನ ನಿಮ್ಹಾನ್ಸ್ ಅನ್ನ ವಿಶ್ವ ಆರೋಗ್ಯ ಸಂಸ್ಥೆಯು 2024ನೇ ಸಾಲಿನ ನೆಲ್ಸನ್ ಮಂಡೇಲಾ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. WHO ಅಥವಾ ವಿಶ್ವ ಆರೋಗ್ಯ ಸಂಸ್ಥೆ 2019ರಿಂದ ನೆಲ್ಸನ್ ಮಂಡೇಲಾ ಹೆಸರಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಾ ಬಂದಿದೆ. ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದರಲ್ಲಿ ಮಹತ್ವದ ಪಾತ್ರ ವಹಿಸುವಂತಹ ವ್ಯಕ್ತಿಗಳು, ಸರ್ಕಾರಿ ಅಥವಾ ಸರ್ಕಾರೇತರ ಸಂಸ್ಥೆಗಳನ್ನು ಈ ಪ್ರಶಸ್ತಿಯ ಮೂಲಕ WHO ಗೌರವಿಸುತ್ತದೆ. ವಿದೇಶಿ ಬ್ಯಾಂಕ್ನಿಂದ ಎಷ್ಟು ಟನ್ ಚಿನ್ನವನ್ನು RBI 2023-24ನೇ ಸಾಲಿನಲ್ಲಿ ಮರಳಿ ತಂದಿದೆ? How many tons of gold has RBI brought back from foreign banks in 2023-24? ಇದರ ಉತ್ತರ ಆಪ್ಷನ್ 3, ಸುಮಾರು 100 ಟನ್ಗಳಷ್ಟು. ಬ್ರಿಟನ್ನ ವಿವಿಧ ಬ್ಯಾಂಕ್ಗಳಲ್ಲಿ ಇರಿಸಿರುವಂತಹ ಸುಮಾರು 100 ಟನ್ಗಳಷ್ಟು ಚಿನ್ನವನ್ನ RBI 2023-24ನೇ ಹಣಕಾಸು ವರ್ಷದಲ್ಲಿ ಭಾರತಕ್ಕೆ ಸ್ಥಳಾಂತರ ಮಾಡಿದೆ. 1991ರಲ್ಲಿ ಚಂದ್ರಶೇಖರ್ ರಾವ್ ಅವರು ಪ್ರಧಾನಿಯಾಗಿದ್ದಾಗ ಆರ್ಥಿಕ ಬಿಕ್ಕಟ್ಟು ನಿರ್ವಹಿಸಲು ವಿದೇಶಿ ಬ್ಯಾಂಕ್ಗಳಲ್ಲಿ ಸುಮಾರು 100 ಟನ್ ಚಿನ್ನವನ್ನ ಅಡವಿಡಲಾಗಿತ್ತು. ಇತ್ತೀಚೆಗೆ ವಾರ್ಷಿಕ ಅಂಕಿಅಂಶಗಳ ಪ್ರಕಾರ ಮಾರ್ಚ್ 31ರವರೆಗೆ RBI ಸುಮಾರು 822 ಟನ್ಗಳಷ್ಟು ಚಿನ್ನದ ಮೀಸಲನ್ನು ಹೊಂದಿದೆ, ಗೋಲ್ಡ್ ರಿಸರ್ವ್ ಅನ್ನ ಹೊಂದಿದೆ. ತುಂಬಾ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಭಾರತದಲ್ಲಿ ಮೊದಲ ಬಾರಿಗೆ ಶಾಲಾ ಪಠ್ಯ ಪುಸ್ತಕಗಳಲ್ಲಿ ಕೃತಕ ಬುದ್ಧಿಮತ್ತೆ ಕಲಿಕೆಯನ್ನು ಪರಿಚಯಿಸಿರುವಂತಹ ರಾಜ್ಯ ಯಾವುದು? Which state introduced artificial intelligence learning in school text books for the first time in India?
ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ 50 ರೂಪಾಯಿ MRPಯಲ್ಲಿ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ 4, ಕೇರಳ ರಾಜ್ಯ. ಕೇರಳ ರಾಜ್ಯವು ಭಾರತದಲ್ಲಿ ಮೊದಲ ಬಾರಿಗೆ ಶಾಲಾ ಪಠ್ಯಪುಸ್ತಕಗಳಲ್ಲಿ ಕೃತಕ ಬುದ್ಧಿಮತ್ತೆ ಕಲಿಕೆಯನ್ನು ಪರಿಚಯಿಸಿದೆ. ಕೇರಳ ರಾಜ್ಯವು 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಅಥವಾ ICT ಪಠ್ಯಪುಸ್ತಕದಲ್ಲಿ ಕೃತಕ ಬುದ್ಧಿಮತ್ತೆ ಕಲಿಕೆಯನ್ನು ಪರಿಚಯಿಸಿದೆ. ಈ ಉಪಕ್ರಮವು ಮುಂಬರುವಂತಹ ಶೈಕ್ಷಣಿಕ ವರ್ಷದಲ್ಲಿ 4 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ AI ಪರಿಚಯಿಸುವ ಗುರಿಯನ್ನು ಹೊಂದಿದೆ. ಕೇರಳದಲ್ಲಿ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ICT ಶಿಕ್ಷಣ ಕಡ್ಡಾಯವಾಗಿದೆ. ಪಠ್ಯಪುಸ್ತಕಗಳಲ್ಲಿ ಪಿಕ್ಟೋ ಬ್ಲಾಕ್ಸ್ ಪ್ಯಾಕೇಜ್ ಮತ್ತು ಸ್ಕ್ರ್ಯಾಚ್ ಸಾಫ್ಟ್ವೇರ್ ಅನ್ನು ಹೊಂದಿದ್ದು, ಈ ಸಹಯೋಗವು ಪ್ರೋಗ್ರಾಮಿಂಗ್, AI, robotics ಮತ್ತು ಹೆಚ್ಚಿನದನ್ನು ಅಭ್ಯಾಸ ಮಾಡಲು ಅನುವು ಮಾಡಿಕೊಡುತ್ತದೆ. ಭಯೋತ್ಪಾದನೆ ನಿಗ್ರಹದ ಕುರಿತಾದ ಭಾರತ ಜಪಾನ್ ಜಂಟಿ ವರ್ಕಿಂಗ್ ಗ್ರೂಪ್ನ ಸಭೆ ಎಲ್ಲಿ ನಡೆದಿದೆ? Where was the meeting of Indo Japan joint working group on counter terrorism held? ಉತ್ತರ ಆಪ್ಷನ್ 2, ನವದೆಹಲಿ. ಇತ್ತೀಚೆಗೆ ಭಯೋತ್ಪಾದನೆ ನಿಗ್ರಹದ ಕುರಿತಾದ ಭಾರತ ಜಪಾನ್ ಜಂಟಿ ವರ್ಕಿಂಗ್ ಗ್ರೂಪ್ನ 6ನೇ ಸಭೆಯು 29 ಮೇ 2024ರಂದು ನವದೆಹಲಿಯಲ್ಲಿ ನಡೆದಿದೆ. ಪ್ರಾದೇಶಿಕ ಭಯೋತ್ಪಾದಕ ಬೆದರಿಕೆಗಳು, ರಾಜ್ಯ ಪ್ರಾಯೋಜಿತ ಭಯೋತ್ಪಾದನೆ ಮತ್ತು ಭಯೋತ್ಪಾದಕರ ತಂತ್ರಜ್ಞಾನದ ದುರುಪಯೋಗವನ್ನು ಒಳಗೊಂಡಂತಹ ಚರ್ಚೆಗಳನ್ನು ಇದು ಒಳಗೊಂಡಿದೆ. ಎರಡು ರಾಷ್ಟ್ರಗಳು ಮಾಹಿತಿ ವಿನಿಮಯ, ಸಾಮರ್ಥ್ಯ ವೃದ್ಧಿ ಮತ್ತು ಬಹುಪಕ್ಷೀಯ ಸಹಕಾರದ ಮೂಲಕ ಸಹಕಾರವನ್ನು ಹೆಚ್ಚಳ ಮಾಡಲಿದೆ. ಮುಂದಿನ ಸಭೆ ಟೋಕಿಯೋದಲ್ಲಿ ನಡೆಯಲಿದೆ. ದಕ್ಷಿಣ ಕೊರಿಯಾದ ಬಾಹ್ಯಾಕಾಶ ಸಂಸ್ಥೆಯು 2045ರ ವೇಳೆಗೆ ಯಾವ ಗ್ರಹವನ್ನು ಅಧ್ಯಯನ ಮಾಡಲು ಯೋಜಿಸಿದೆ? South Korea Space Agency plans to study which planet by year 2025, sorry, 2045? ಉತ್ತರ ಆಪ್ಷನ್ 3, ಮಂಗಳ ಗ್ರಹ. ದಕ್ಷಿಣ ಕೊರಿಯಾ ದೇಶವು 2045ರ ವೇಳೆಗೆ ಮಂಗಳ ಗ್ರಹವನ್ನು ಅಧ್ಯಯನ ಮಾಡಲು ಯೋಜಿಸಿದೆ. ದಕ್ಷಿಣ ಕೊರಿಯಾ ದೇಶವು ಮೊದಲ ಚಂದ್ರನ ಲ್ಯಾಂಡಿಂಗ್ ಅನ್ನು 2032ರಲ್ಲಿ ಯೋಜಿಸಿದ್ದು, 2027ರ ವೇಳೆಗೆ ಕನಿಷ್ಠ 3 ಬಾಹ್ಯಾಕಾಶ ಉಡಾವಣೆಗಳನ್ನು ಯೋಜಿಸಿದೆ, ಪ್ಲಾನ್ ಮಾಡಿದೆ. ರೆಡ್ ಫ್ಲಾಗ್ 24 ವ್ಯಾಯಾಮದಲ್ಲಿ ಯಾವ ಭಾರತೀಯ ಪಡೆ ಭಾಗವಹಿಸಲಿದೆ? Which Indian force will participate in exercise Red Flag 24 recently? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಶಿವಮೊಗ್ಗದಲ್ಲಿ ಡಯಾನ ಬುಕ್ ಗ್ಯಾಲರಿಯಲ್ಲಿ, ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್, ತುಮಕೂರಿನಲ್ಲಿ ನಮನ ಪ್ಯಾಲೇಸ್ ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯವಿರುತ್ತವೆ. ಇದರ ಉತ್ತರ ಆಪ್ಷನ್ 2, ಭಾರತೀಯ ನೌಕಾಪಡೆ, ಸಾರಿ, ಭಾರತೀಯ ವಾಯುಪಡೆ. ಇತ್ತೀಚೆಗೆ ಭಾರತೀಯ ವಾಯುಪಡೆಯು ರೆಡ್ ಫ್ಲಾಗ್ 24, 24 ಅಂದರೆ 2024 ಅಂತ ಅರ್ಥ ಮಾಡ್ಕೋಬೇಕು, ಅಂದರೆ 2024ರ ಆವೃತ್ತಿಯಾಗಿದೆ.
ಇತ್ತೀಚೆಗೆ ಭಾರತೀಯ ವಾಯುಪಡೆಯು ರೆಡ್ ಫ್ಲಾಗ್ 24 ವ್ಯಾಯಾಮಕ್ಕಾಗಿ ಅಲಾಸ್ಕಾಗೆ ಆಗಮಿಸಿದೆ. ಇದು ಇಲ್ಲಿ ರಫೇಲ್ ಯುದ್ಧ ವಿಮಾನಗಳನ್ನು ಬಳಸಲಿದೆ. ಇಷ್ಟೇ ಸಾಕು, ಪರೀಕ್ಷೆಗೆ ಅನಾವಶ್ಯಕ ದೊಡ್ಡ ಪುಟಗಳಷ್ಟು ಸ್ಟೋರಿ ಓದೋ ಅಗತ್ಯ ಇರಲ್ಲ. ಇಷ್ಟರಲ್ಲೇ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಇತ್ತೀಚೆಗೆ ಜಾಗತಿಕ ಆಹಾರ ನೀತಿ ಇತ್ತೀಚೆಗೆ ಜಾಗತಿಕ ಆಹಾರ ನೀತಿ ವರದಿ 2024ನ್ನ ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which organisation has released Global Food Policy Report 2024 recently? ಉತ್ತರ ಆಪ್ಷನ್ 1, IFPRI. ಅಂತಾರಾಷ್ಟ್ರೀಯ ಆಹಾರ ನೀತಿ ಸಂಶೋಧನಾ ಸಂಸ್ಥೆ IFPRI 2024ರ ಜಾಗತಿಕ ಆಹಾರ ನೀತಿ ವರದಿ ಮಾಡಿದ್ದು, ಈ ವರದಿಯ ಪ್ರಕಾರ 38% ಭಾರತೀಯರು ಅನಾರೋಗ್ಯಕರ ಆಹಾರವನ್ನು ಸೇವಿಸಿದರೆ ಕೇವಲ 28%ದಷ್ಟು ಜನರು ಎಲ್ಲ 5 ಶಿಫಾರಸು ಮಾಡಿರುವಂತಹ ಆಹಾರಗಳನ್ನು ಸೇವಿಸುತ್ತಾರೆ. ಭಾರತದಲ್ಲಿ 2011ರಲ್ಲಿನ 15.4%ದಷ್ಟು ಅಪೌಷ್ಟಿಕತೆಯು 2021ರಲ್ಲಿ 16.6%ಕ್ಕೆ ಹೆಚ್ಚಳ ಆಗಿದೆ. ಇತ್ತೀಚೆಗೆ ರಷ್ಯಾದ ಪ್ರಭಾವವನ್ನು ಎದುರಿಸಲು ಮೋಲ್ಡೋವಾ ದೇಶಕ್ಕೆ ಸಹಾಯ ಮಾಡಲು ನಿರ್ಧರಿಸಿರುವಂತಹ ದೇಶ ಯಾವುದು? Which country has decided to help Moldova to counter Russian influence recently? ಉತ್ತರ ಆಪ್ಷನ್ 2, ಅಮೆರಿಕ ದೇಶ. ಇತ್ತೀಚೆಗೆ ಅಮೆರಿಕ ದೇಶವು ರಷ್ಯಾದ ಪ್ರಭಾವವನ್ನು ಎದುರಿಸಲು ಮೋಲ್ಡೋವಾ ದೇಶಕ್ಕೆ $135 ಮಿಲಿಯನ್ ಸಹಾಯವನ್ನು ನೀಡಲು ನಿರ್ಧಾರ ಮಾಡಿದೆ. ಮೋಲ್ಡೋವಾ ದೇಶವು ಯುರೋಪಿನ ಈಶಾನ್ಯ ಬಾಲ್ಕನ್ ಪ್ರದೇಶದಲ್ಲಿ ಒಂದು ಭೂಕುಸಿತ ದೇಶವಾಗಿದ್ದು, ಉಕ್ರೇನ್ ಮತ್ತು ರೊಮೇನಿಯಾದ ಗಡಿಯಾಗಿದೆ. ಡೈನಿಸ್ಟರ್ ಮತ್ತು ಫ್ರೂಟ್ ಸೇರಿದಂತೆ ಇದು ಪ್ರಮುಖ ನದಿಗಳನ್ನು ಹೊಂದಿರುವಂತಹ, ಆಮೇಲೆ ಮೌಂಟ್ ಬ್ಯಾಲೆನೆಸ್ಟಿ ಇದರ ಅತ್ಯುನ್ನತ ಎತ್ತರದ ಸ್ಥಳವಾಗಿದೆ. ಯಾವುದಂದ್ರೆ ಮೋಲ್ಡೋವಾದು. ಸ್ನೇಹಿತರೆ, ಈ ಒಂದು ವಿಡಿಯೋಗಳಲ್ಲಿ ಕವರ್ ಆಗಿರುವಂತಹ ಪ್ರಶ್ನೋತ್ತರಗಳನ್ನು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಯಲ್ಲಿ ನೀವು ಓದಬಹುದು. ಇತ್ತೀಚೆಗೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಎಷ್ಟೆಷ್ಟು ಪ್ರಶ್ನೆಗಳು ಬಂದಿವೆ ಅನ್ನೋದನ್ನು ದಾಖಲೆ ಸಮೇತ ನೀಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಯಾರಿಗೆ ಅಲ್ಲಿ ಸಿಕ್ಕಿಲ್ಲ, ಕೆಳಗಡೆ ನಂಬರ್ ಕಾಣ್ತಾ ಇದೆ, ಈ ನಂಬರ್ಗೆ ವಾಟ್ಸಾಪ್ ಮಾಡೋ ಮೂಲಕ ನೇರವಾಗಿ 2023ರ ಆಗಸ್ಟ್ನಿಂದ 2024ರ ಮೇವರೆಗೆ ಮಾಸಪತ್ರಿಕೆಗಳು ನಮ್ಮ ಸ್ಟೋರಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ಪುಸ್ತಕಗಳನ್ನು ಅಂಚೆ ಮೂಲಕ ನಿಮ್ಮ ಮನೆಯ ಬಾಗಿಲಿಗೆ ಪಡ್ಕೊಳ್ಳಿ. 2023ರ ಆಗಸ್ಟ್ನಿಂದ 2024ರ ಮೇವರೆಗೆ ಒಟ್ಟು 10 ಮ್ಯಾಗಝಿನ್ಗಳಿರುವಂತಹ ಸೆಟ್ ಅನ್ನ ಕೇವಲ 499 ರೂಪಾಯಿಯಲ್ಲಿ ಕಾಂಬೋ ಆಫರ್ ಇಲ್ಲಿ ಕೊಡ್ತಾ ಇದ್ದೀವಿ. 10 ಪುಸ್ತಕಗಳಿರುತ್ತೆ ನೋಡಿ. ನಾವು ಕೇವಲ 50 ರೂಪಾಯಿಗೆ ನಿಮಗೆ ಡೈರೆಕ್ಟ್ ಆಗಿ ಪುಸ್ತಕವನ್ನೇ ಕೊಡ್ತಾ ಇದ್ದೀವಿ, PDF ಅನ್ನ ಕೊಡ್ತಾ ಇಲ್ಲ. ಮತ್ತೆ ನಾವು 40-50 ರೂಪಾಯಿಗೆ ನಿಮಗೆ PDF ಅನ್ನು ಕೊಟ್ಟು ನೀವು ಅದನ್ನ ಪ್ರಿಂಟ್ ಹಾಕ್ಸೋಕ್ಕೆ ಮತ್ತೆ 50ರಿಂದ 100 ರೂಪಾಯಿ ಖರ್ಚು ಮಾಡಿ ನಿಮಗೆ 100ರಿಂದ 150 ರೂಪಾಯಿ ಒಂದು ಮಾಸಪತ್ರಿಕೆ ಖರ್ಚಾಗತ್ತೆ. ಹಿಂಗಾಗಿ ಡೈರೆಕ್ಟ್ ಆಗಿ 50 ರೂಪಾಯಿಗೆ ಮಾಸಪತ್ರಿಕೆಯೇ ಪ್ರಿಂಟೆಡ್ ಮಾಸಪತ್ರಿಕೆ ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತೆ. ಈ ಒಂದು ಕಾಂಬೋ ಆಫರ್ನ ಮಿಸ್ ಮಾಡ್ಕೋಬೇಡಿ. ಈ ನಂಬರ್ಗೆ ವಾಟ್ಸಪ್ ಮಾಡಿ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ಧನ್ಯವಾದ.